Hi friends, welcome to PaRu YouTube channel. ಇವತ್ತಿನ ವಿಡಿಯೋದಲ್ಲಿ ಕೆಲವು ಮಹಾತ್ಮರು ಹೇಳಿರುವಂತಹ ನುಡಿಮುತ್ತುಗಳನ್ನು ಆರಿಸಿ ತಂದು ನಿಮ್ಮ ಮುಂದೆ ಇಡುವ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಈ ನುಡಿಮುತ್ತುಗಳು, ಸುಭಾಷಿತಗಳು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ಲರನ್ನೂ ಪ್ರೀತಿಸು, ಆದರೆ ಕೆಲವರನ್ನಷ್ಟೇ ನಂಬು. ಯಾರಿಗೂ ಕೇಡು ಬಗೆಯಬೇಡ. ಇದುವೇ ಜೀವನದ ನಿಜ ಸೂತ್ರ. ಇದನ್ನು ಹೇಳಿದವರು ವಿಲಿಯಂ ಶೇಕ್ಸ್ಪಿಯರ್. 10 ಜನ ಸ್ನೇಹಿತರೊಂದಿಗೆ ಕುಳಿತುಕೊಂಡು ಒಬ್ಬರ ಬಗ್ಗೆ ಕೆಟ್ಟದ್ದನ್ನು ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತುಕೊಂಡು ಒಂದು ಪುಸ್ತಕವನ್ನು ಓದುವುದು ಉತ್ತಮವಾದ ಕೆಲಸ. ಇದನ್ನು ಹೇಳಿದವರು ಡಾಕ್ಟರ್ BR Ambedkar. ಯಶಸ್ಸು ಪಡೆಯಲು ತಾಳ್ಮೆ ಅತ್ಯಗತ್ಯ. ಇದನ್ನು ಹೇಳಿದವರು ಬಿಲ್ ಗೇಟ್ಸ್. ಒಳ್ಳೆಯದು ಉಳಿಯಬೇಕಾದರೆ ಕೆಟ್ಟವರೊಂದಿಗೆ ಹೋರಾಡಬೇಕು. ಇದನ್ನು ಹೇಳಿದವರು ಆನಾ ಕ್ರೂ. ಸತ್ತಾಗ ಮಲಗುವುದು ಇದ್ದೇ ಇದೆ, ಎದ್ದಿದ್ದಾಗ ಏನನ್ನಾದರೂ ಸಾಧಿಸೋಣ. ಇದನ್ನು ಹೇಳಿದವರು ಶಂಕರ್ ನಾಗ್. ಸದ್ಯಕ್ಕೆ ನಿಮ್ಮ ಬಳಿ ಇರುವುದನ್ನು ಗೌರವಿಸಲು ನೀವು ವಿಫಲವಾದರೆ ಸಂತೋಷ ಎಂದಿಗೂ ನಿಮ್ಮ ಬಳಿ ಬರುವುದಿಲ್ಲ. ಇದನ್ನು ಹೇಳಿದವರು Gautam Buddha. ಜಗತ್ತನ್ನು ತಪ್ಪಾಗಿ ಗ್ರಹಿಸುವ ನಾವು ಅದು ನಮ್ಮನ್ನು ವಂಚಿಸಿತು ಎಂದು ದೂರುತ್ತೇವೆ ಎಂದು ಹೇಳಿದವರು ರವೀಂದ್ರನಾಥ್ ಟ್ಯಾಗೋರ್. ಮುನ್ನಡೆ ಸಾಧಿಸಿದರೆ ಸಾಲದು, ಮೇಲ್ನಡೆ ಸಾಧಿಸುವುದು ಮನುಷ್ಯನ ಗುರಿಯಾಗಬೇಕು. ಈ ನುಡಿಮುತ್ತನ್ನು ಹೇಳಿದವರು KS Nisar Ahmed. ನೀವು ನಿದ್ದೆಯಲ್ಲಿದ್ದಾಗ ಕಾಣುವುದು ಕನಸಲ್ಲ, ನಿದ್ದೆ ಮಾಡಲು ನಿಮ್ಮನ್ನು ಬಿಡದೆ ಇರುವುದೇ ನಿಜವಾದ ಕನಸು. ಈ nudimuthu APJ Abdul Kalam ರವರದು.